ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ ಬರ್ರಿ, ಇವತ್ತು ನಾನೊಂದು ಹೊಸ ರೆಸಿಪಿ ಜೊತೆಗೆ ಜ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಏನಪ್ಪ ಅಂದರೆ ಸ್ಪ್ರಿಂಗ್ ಪಾಸ್ತಾ ಮನೆಯಲ್ಲೇ ಮಾಡೋದು ಹೆಂಗಂತ ತೋರಿಸ್ಕೊಡತ್ತೀನಿ. ಅದು ಯಾವುದೇ ಸಾಸ್ ಹಾಕ್ದೆ ನಾನು ನೋಡಿರಿ ಏನು ಸಖತ್ತಾಗಿ ಬಂದೈತಿ. ಇದನ್ನು ಹೆಂಗೆ ಮಾಡೋದು, ಏನೆಲ್ಲ ಇದಕ್ಕೆ ಇದು ಮಾಡೋಕ್ಕೆ ಏನೆಲ್ಲ ಬೇಕು ಎಲ್ಲನೂ ನಿಮ್ಗೆ ಈಗ ಹೇಳ್ತೀನಿ ಬರ್ರಿ. ಫಸ್ಟಿಗೆ ಇದನ್ನು ಪಾಸ್ತಾ ಇರುತ್ತಲ್ಲ, ಅದ್ರಾಗ ಎರಡು ಥರ ಪಾಸ್ತಾ ಬರುತ್ತೆ ರೀ. ಮಕ್ರೋನಿ ಪಾಸ್ತಾ ಅಂತ ಒಂದು ಬರುತ್ತೆ, ಸ್ಪ್ರಿಂಗ್ ಪಾಸ್ತಾ ಅಂತೇಳಿ ಒಂದು ಇರುತ್ತೆ. ಈ ಸದ್ಯಕ್ಕೆ ನಾನು ಸ್ಪ್ರಿಂಗ್ ಪಾಸ್ತಾ ಮಾಡಿ ತೋರ್ಸಾಕತ್ತೀನಿ. ನೆಕ್ಸ್ಟ್ ಇನ್ನೊಂದು ಸರಿ ಮಕ್ರೋನಿ ಪಾಸ್ತಾ ಮಾಡಿ ತೋರಿಸ್ತೀನಿ. ಈಗ ಮೊದಲನೇದಾಗಿ ಯಾವುದೇ ಪಾಸ್ತಾ ಮಾಡಿರಿ, ಫಸ್ಟಿಗೆ ಅವನ್ನ ಕುದಿಸ್ಕೋಬೇಕಾಗತ್ತೆ. ಹಾಗಾಗಿ ಫಸ್ಟಿಗೆ ಒಂದು ಡಬ್ರಿ ಒಳಗೆ ನೀರು ಹಾಕಿರಿ, ಅದಕ್ಕೆ ಸ್ವಲ್ಪ ರುಚಿಗೆ ಸ್ವಲ್ಪ ಉಪ್ಪು ಹಾಕಿರಿ. ಹಾಕಿ ಇದನ್ನು ಅವೆಲ್ಲ ಬಬಲ್ ಬಬಲ್ ಬರ್ತಿರ್ಬೇಕು, ನೀರು ಕುದಿ ಬೀಳ್ತೈತೆ ಅಂತಾರಲ್ಲ, ಆ ಥರ ಕುದಿ ಬೀಳೋ ಟೈಮ್ನ್ಯಾಗ ಪಾಸ್ತಾನ ಹಾಕ್ಬೇಕು ರೀ ಅದಕ್ಕೆ. ಅದ್ರ ಜೊತೆಗೆ ಒಂದೆರಡು ಡ್ರಾಪು ಏನು ಎಣ್ಣೆನ ಹಾಕಿರಿ, ಅಡುಗೆ ಎಣ್ಣೆನ. ಅಂದ್ರೆ ಪಾಸ್ತಾ ಒಂದಕ್ಕೊಂದು ಅಂಟ್ಕೊಳೋದಿಲ್ಲ ಅಷ್ಟು. ಹಂಗಂದು ಉಪ್ಪು ಮತ್ತು ಸ್ವಲ್ಪ ಒಂದೆರಡು ಡ್ರಾಪ್ ಎಣ್ಣೆ ಹಾಕಿ ಅವನ್ನ ಕುದಿಯೋಕೆ ಬಿಡಿರಿ. ಏನಿಲ್ಲ ಅಂದರೂ ಒಂದು ಹತ್ತರಿಂದ ಹದಿನೈದು ನಿಮಿಷ ಆದರೂ ತೊಗೋತಾವು. ಯಾಕಂದ್ರೆ ಕುದೀತಾ ಕುದೀತಾ ಸೈಜ್ ದೊಡ್ಡವು ಆಗ್ತವೆ, ದಪ್ಪ ಆಗ್ತವೆ, ಆಮೇಲೆ ಸಾಫ್ಟ್ ಆಗ್ತವೆ. ಅಂದರೆ ಡಬಲ್ ಸೈಜ್ ಆಗುತ್ತೆ ಅದು. ಈಗ ನೋಡಿರಿ ತಳದಾಗ ಕಾಣಕತ್ತವೆ ಅಷ್ಟವು. ಆಮೇಲೆ ಕುದ್ಮೇಲೆ ಹೆಂಗಾಗ್ತವೆ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಇಟ್ಕೊಂಡು ಕುದಿಯೋಕೆ ಹಾಕಿರಿ ಇವನ್ನ. ಆಮೇಲೆ ಆವಾಗವಾಗ ನೋಡೋ ನೋಡೋ ಮಿಕ್ಸ್ ಮಾಡ್ಕೋತಾ ಇರಿ. ಒಂದ್ಕೊಂದು ಅಂಟೋ ಚಾನ್ಸ್ ಏನು ಇರೋದಿಲ್ಲ, ಹಾಗಾಗಿ ಎಣ್ಣೆ ಹಾಕಿರ್ತೀವಿ ಅಂಟಬಾರ್ದು ಅಂತೇಳಿ. ಈಗ ನೋಡಿರಿ ಕುದ್ದು ಎಲ್ಲ ಚೇಂಜ್ ಆದವು, ಡಬಲ್ ಸೈಜ್ ಆಗೈತೆ ಎಲ್ಲ. ಈಗ ಇದನ್ನು ಒಂದು ಅಕ್ಕಿ ಹಿಡಿಯೋ ಸಾಣಿಗೆ ಅಥವಾ ಸ್ಟೇನರ್ ಇರುತ್ತಲ್ಲ ರೀ, ಅದ್ರಿಂದ ಅದಕ್ಕೆ ಹಾಕಿ ಸ್ ನೀರೆಲ್ಲ ಬಸಿಬೇಕು ಅವನ್ನ. ಆವಾಗ ಪಾಸ್ತಾ ಉದುರುದ್ರಾಗಿ ಎಷ್ಟು ಮಸ್ತಾಗಿ ಬರ್ತಾವೆ. ಈಗ ನಾನು ಅದು ವೈಟ್ ಕಲರ್ ಇದು ಸೋಸೋದಿರ್ತಲ್ಲ ರೀ, ಅದು ಇಲ್ಲ, ಹಾಗಾಗಿ ನಾನು ಅಕ್ಕಿ ಹಿಡಿಯೋ ಸಂಡ್ಗಿಗೆ ಹಾಕಿ ಸೋಸ್ತೀನಿ. ಪ್ರತಿ ಸರಿ ನಾ ಪಾಸ್ತಾ ಮಾಡಿದಾಗ ಇದೇ ಥರ ಮಾಡೋದು. ಹಿಂಗೆ ಮಾಡಿದ್ರೆ ಒಂಚೂರು ನೀರಿನ ಅಂಶ ಅಂತೇಳಿ ಏನೂ ಉಳಿಯೋದಿಲ್ಲ, ಕಂಪ್ಲೀಟಾಗಿ ಎಲ್ಲ ನೀರು ಸೋರಿ ಹೋಗಿರ್ತೈತಿ. ಇಷ್ಟಾದಮೇಲೆ ಈಗ ಇದಕ್ಕೆ ತರಕಾರಿ ಎಲ್ಲ ಏನೇನು ಬೇಕು ಅದೆಲ್ಲ ಹೇಳ್ತೀನಿ ಸ್ನೇಹಿತರೆ. ಈಗಿಂದ ಸ್ವಲ್ಪ ಒಂದು ಸರಿ ಮಿಕ್ಸ್ ಮಾಡಿರಿ ಹಾಕಿಂದ, ಅಂದ್ರೆ ಕೈಯಾಡಿಸಿ ಅದೆಲ್ಲ ತಣ್ಣಗಾಗಲಿ ಸ್ವಲ್ಪ ಪಾಸ್ತಾ. ತರಕಾರಿ ಇದಕ್ಕೆ ಏನೇನು ಬೇಕಂತೇಳಿ ಹೇಳ್ತೀನಿ. ಮನೆಯಲ್ಲಿರೋ ತರಕಾರಿನ ಹಾಕ್ಕೊಂಡು ಮಾಡಾಕತ್ತಿ ಮಾಡೀನಿ ಸ್ನೇಹಿತರೆ ನಾನು. ಆಮೇಲೆ ಯಾವುದೇ ಸಾಸ್ ಕೂಡ ಹಾಕಿಲ್ಲ. ಇದ್ರಾಗ ಉಳ್ಳಾಗಡ್ಡಿ, ಆಮೇಲೆ ಕ್ಯಾರೆಟು, ಬೀನ್ಸು, ಟೊಮೆಟೊ ಹಣ್ಣು ಇವನ್ನ ಸಣ್ಣಗೆ ಅಂದರೆ ಸಣ್ಣಗೆ ಹೆಚ್ಕೋಬೇಕಾಗತ್ತೆ. ಯಾಕಂದ್ರೆ ನಾವಿಲ್ಲಿ ಪಾಸ್ತಾನ ನೀರು ಹಾಕಿ ಮತ್ತು ಸಪ್ರೇಟಾಗಿ ಬೇಯಿಸೋದಿಲ್ಲ, ತರಕಾರಿ ಬೇಯ್ತವಪ್ಪ ಅನ್ನೋಕೆ. ಹಾಗಾಗಿ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ಹೆಚ್ಕೊಂಡು ತರಕಾರಿ ಹಾಕಿದ್ರೆ ಸಖತ್ತಾಗಿ ಬರ್ತೈತಿ. ಟೇಸ್ಟ್ ಮಾತ್ರ ಬೇಗ ಬೇಯ್ತೈತಿ ಇದು ಸತ್ಯ ಕೂಡ. ಒಂದು ಐದು ನಿಮಿಷದಾಗ ಆರಾಮಾಗಿ ಮಾಡ್ಕೊಬೋದು. ತರಕಾರಿ ಹೆಚ್ಚಿಟ್ಟು ಇಟ್ಟಿದ್ವಿ ಅಂದ್ರೆ ಏನು ಇದನ್ನ ಇದು ಕುದಿಸಿಟ್ಟಿದ್ರೆ ಮಾಡೋದು ತಡ ಆಗೋದಿಲ್ಲ, ಒಂದು ಐದು ನಿಮಿಷದಾಗ ಮಾಡ್ಕೊಬೋದು. ಈಗ ಫಸ್ಟಿಗೆ ನಾನು ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಂಡೀನಿ ರೀ, ಒಂದೆರಡು ಟೇಬಲ್ ಸ್ಪೂನ್ ಆಗುತ್ತೆ ಅಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಟೊಮೆಟೊ ಹಣ್ಣು ಎರಡು ತೊಗೊಂಡಿನಿ, ಯಾಕಂದ್ರೆ ನಾನು ಸಾಸ್ ಹಾಕಾಕತ್ತಿಲ್ಲಲ್ಲ, ಅದ್ರ ಬದಲಾಗಿ ಇಲ್ಲೇ ಒಂದು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡ್ರೆ ಅದು ಟೇಸ್ಟ್ ಸಾಸ್ ಹಾಕಿದಾಗ ಮಾಡಿ ಬರ್ತಲ್ಲ ಅದೇ ಥರ ಟೇಸ್ಟ್ ಬರ್ತೈತೆ ರೀ. ಹಾಗಾಗಿ ನಾನು ಎರಡು ಟೊಮೆಟೊ ಹಣ್ಣು ಹಾಕ್ಕೊಂಡಿದ್ದೀನಿ, ಮೀಡಿಯಮ್ ಸೈಜಿನ, ಸಾರಿ ಸಣ್ಣೊಂದು ಸಣ್ಣ ಸೈಜಿನ ಎರಡು. ಈಗ ಫಸ್ಟಿಗೆ ಉಳ್ಳಾಗಡ್ಡೆ ಹಾಕ್ಕೊಂಡೀನಿ ರೀ, ಅದು ಫ್ರೈ ಆಗಲಿ. ಆಮೇಲೆ ನಾನು ನಿಮ್ಗೆ ಇದ್ರಾಗ ತೋರಿಸೋದು ಹೇಳೋದು ಮರೆತೆ. ಉಳ್ಳಾಗಡ್ಡೆ ಜೊತೆಗೆ ನಾನು ಶುಂಠಿನೂ ಸಣ್ಣಗೆ ಕಟ್ ಮಾಡಿ ಇಟ್ಟಿದ್ದೆ, ಅದ್ರ ಜೊತೆಗೆ ಸೇರ್ಸೀನಿ, ಯಾಕಂದ್ರೆ ಹಸಿ ವಾಸನೆ ಹೋಗ್ಬೇಕಂತೇಳಿ. ಅದು ಸಪ್ರೇಟಾಗಿ ನಿಮ್ಗೆ ತೋರ್ಸೋಕ್ಕಾಗಿಲ್ಲ ಅಷ್ಟೇ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು ಸ್ನೇಹಿತರೆ, ಅದಕ್ಕೆ ಸಖತ್ತಾಗಿರುತ್ತೆ. ಹಾಕಿ ಆಮೇಲೆ ಬೀನ್ಸು ಕ್ಯಾರೆಟ್ ತರಕಾರಿ ಹಾಕಿದೆ. ಹಾಕಿ ಒಂದು ಸರಿ ಇಷ್ಟೊಂದು ಮಿಕ್ಸ್ ಮಾಡಿರಿ. ಅದು ಸ್ವಲ್ಪ ಕುದೀತಿರುವಾಗ ಆಮೇಲೆ ಟೊಮೆಟೊ ಹಣ್ಣು ಹಾಕ್ಬೇಕು ರೀ. ಟೊಮೆಟೊ ಹಣ್ಣು ಹಾಕಿ ಭಾಳ ತಂದರೂ ಒಂದು ಎರಡು ನಿಮಿಷ ಆದರೂ ಫ್ರೈ ಮಾಡಿರಿ, ಯಾಕಂದ್ರೆ ಟೊಮೆಟೊ ಪೂರ್ತಿ ಸಾಫ್ಟಾಗಿ ಅದು ಸ್ವಲ್ಪ ಎಣ್ಣೆ ಎಣ್ಣೆ ಬಿಡಾಕತ್ತೈತೆ ತರಕಾರಿ. ಅಷ್ಟು ಮಾ ಮಿಕ್ಸ್ ಮಾಡಿಂದ ಅದು ಎಣ್ಣೆ ಎಣ್ಣೆ ಎಲ್ಲ ಬಿಡಾಕತ್ತಿಂದ ಸ್ವಲ್ಪ ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಮತ್ತೆ ಬೇಯಿಸ್ರಿ. ಯಾಕಂದ್ರೆ ತರಕಾರಿ ಎಲ್ಲ ಬೆಂದು ಸಾಫ್ಟ್ ಆಗ್ತಾವೆ. ಯಾಕಂದ್ರೆ ಪಾಸ್ತಾ ಫುಲ್ ಸಾಫ್ಟ್ ಆಗಿರ್ತೈತೆ, ಅದ್ರ ಜೊತೆಗೆ ತರಕಾರಿ ಕೂಡ ಹಂಗಾದ್ರೆ ಅದು ಟೇಸ್ಟು ಚಲೋ ಬರ್ತೈತಿ. ಸೇಮ್ ಈಗ ಹೊರಗಡೆ ಎಲ್ಲ ಎಲ್ಲ ರೆಸ್ಟೋರೆಂಟಲ್ಲಿ ತಿಂದಿರ್ತೀವಲ್ಲ, ಅಲ್ಲಿ ಆ ಥರ ಇರ್ತಲ್ಲ ಟೇಸ್ಟ್, ಹಾಗೆ ಬರುತ್ತೆ. ಆದರೆ ನಾನು ಇದಕ್ಕೆ ಕಾಳು ಮೆಣ್ಸಿನ ಪುಡಿ ಹಾಕಿಲ್ಲ ಸ್ನೇಹಿತರೆ, ಹಾಕ್ತಾರೆ, ನಾನು ಹಾಕಲಿಲ್ಲ, ಯಾಕಂದ್ರೆ ಖಾರ ಪುಡಿ ಹಾಕಿದ್ದೀನಿ. ಮಕ್ಕಳಿಗೆ ತಿನ್ನೋದ್ರಿಂದ ಜಾಸ್ತಿ ಖಾರ ಆಗುತ್ತೆ ಅಂತೇಳಿ ಹಾಕಿಲ್ಲ ಅಷ್ಟೇ. ನೀವು ಬೇಕಾದ್ರೆ ಹಾಕ್ಕೋಬೋದು. ಸ್ವಲ್ಪ ಖಾರ ಪುಡಿ ಹಾಕಿ, ನಾನಾದರೂ ಜಾಸ್ತಿ ಹಾಕಿಲ್ಲ ನೋಡಿರಿ ನಾನು. ನಿಮ್ಗೆ ಬೇಕು ಹೆಂಗೆ ಬೇಕೋ ಹಂಗೆ ಟೇಸ್ಟ್ ವೈಸ್ ಮಾಡ್ಕೋರಿ. ಆಮೇಲೆ ಇದು ಏನು ಗೊತ್ತಾ ರೀ, ದೊಡ್ಡೋರು ತಿನ್ನೋರಾದ್ರೆ ಸ್ಪೈಸಿ ಆಗಿದ್ರನ ಇನ್ನೂ ಟೇಸ್ಟ್ ಆಗುತ್ತೆ. ಖಾರ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಭಾರಿ ಮಸ್ತ್ ಆಗುತ್ತೆ. ಇಲ್ಲ ನಾವು ಸಾಸ್ ಹಾಕೋತೀವಿ, ಸಾಸ್ ಹಾಕ್ಕೊಂಡು ಮಾಡ್ಕೋಬೋದು, ಅದು ಸೂಪರಾಗಿ ಬರ್ತೈತಿ. ಈಗ ಏನಾದರೂ ಈವ್ನಿಂಗ್ ಸ್ನ್ಯಾಕ್ಸಿಗೆ, ಬೆಳಗ್ಗೆ ಟಿಫನ್ಗೆ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು ಇದನ್ನ ಈಸಿಯಾಗಿ. ಈಗ ನೋಡಿರಿ, ಒಂದು ಎರಡು ನಿಮಿಷ ಮುಚ್ಚಳ ಬಿಚ್ಚಿ ಮುಚ್ಚಿ ಬೇಯಿಸಿದ್ನೆಲ್ಲ ಆಯಿತು. ಈಗ ತರಕಾರಿ ಎಲ್ಲ ಬೆಂದಿತ್ತು. ಈಗ ಕುದಿಸಿಟ್ಟಿರುವಂಥ ಸೋಸಿಟ್ಟಿದ್ವಲ್ಲ ಪಾಸ್ತಾನ ಹಾಕಬೇಕು. ಪಾಸ್ತಾ ನೋಡಿರಿ ಎಷ್ಟು ಮಸ್ತ್ ಅದಾವು, ಒಂದಕ್ಕೊಂದು ಒಂಚೂರು ಟಚ್ ಆಗಿಲ್ಲ, ಅಂಟ್ಕೊಂಡಿದ್ದಿಲ್ಲ, ಅಂಟ್ಕೊಂಡಿಲ್ಲ, ಟಚ್ ಅಲ್ಲ, ಅಂಟ್ಕೊಂಡಿಲ್ಲ, ಉದುರುದ್ರಾಗಿ ಎಷ್ಟು ಚಲೋತ್ನಾಗ ಅದಾವೆ. ಈಗ ಒಂದು ಸರಿ ಸಣ್ಣ ಉರಿ ಒಳಗೆ ಒಂದು ಎರಡು ನಿಮಿಷ ಅದು ಮಿಕ್ಸ್ ಆಗೋವರೆಗೂ ಸಣ್ಣ ಉರಿನ ಇಡ್ಬೇಕು ರೀ. ಅಂದ್ರೆ ಉಪ್ಪು ಖಾರ ಎಲ್ಲ ಸರಿಯಾಗಿ ಹೀರ್ಕೋತೈತಿ ಪಾಸ್ತಾ. ಆಮೇಲೆ ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು, ಯಾಕಂದ್ರೆ ನಾವು ಕುದಿ ಕುದಿಯೋಕೆ ಇಟ್ಟಾಗನು ಸ್ವಲ್ಪ ಉಪ್ಪು ಹಾಕಿರ್ತೀವಿ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಗಮನ ಇಟ್ಕೊಂಡು ಉಪ್ಪು ಹಾಕೋರಿ ಮಸಾಲೆ ಮಾಡುವಾಗ. ಈಗ ಒಂದು ಸರಿ ಎಲ್ಲನೂ ಒಂದು ಎರಡು ನಿಮಿಷ ಸಣ್ಣ ಉರಿ ಒಳಗೆ ಹಾಕಿ ಇದನ್ನ ಮಿಕ್ಸ್ ಮಾಡಿಂದ ಆಯಿತು ಸ್ನೇಹಿತರೆ. ಗ್ಯಾಸ್ ಆಫ್ ಮಾಡಿ ಸರ್ವ್ ಮಾಡ್ಕೊಂಡು ತಿನ್ನೋದಷ್ಟೇ. ಎಷ್ಟು ಈಸಿ ಐತಲ್ರಿ ಪಾಸ್ತಾ ಮಾಡೋದು ಮನೆಯೊಳಗೆ, ಸಖತ್ತಾಗಿ ಬರ್ತೈತಿ. ಕಲರ್ ನೋಡಿರಿ, ಮತ್ತು ಅದು ಬಂದಿರೋ ಸ್ಟ್ರಕ್ಚರ್ ನೋಡಿರಿ ಎಷ್ಟು ಚೆಂದ ಬಂದೈತಿ ಉದುರುದ್ರಾಗಿ. ಒಂದು ಸರಿ ನೀವು ಮನ್ಯಾಗ ಟ್ರೈ ಮಾಡಿರಿ. ಟ್ರೈ ಮಾಡಿ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ವಿಡಿಯೋನ ಯಾರನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಆಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ಹೇಳಿ. ಹೊಸದಾಗಿ ಚಾನಲ್ಗೆ ವಿಸಿಟ್ ಕೊಟ್ಟವರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ ಸ್ನೇಹಿತರೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ರೆಸಿಪಿ ಅಥವಾ ಯಾವುದಾದ್ರೂ ಒಂದು ಕಿಚನ್ ಟಿಪ್ ಒಂದಿಗೆ. ನೋಡಿರಿ, ಫೈನಲಿ ನಮ್ಮ ಪಾಸ್ತಾ ಈ ಥರ ಬಂದೈತಿ. ಕೊತ್ತಂಬರಿ ಒಂದು ಉದುರಿಸ್ಬೇಕಿತ್ತು, ಬೈ ಚಾನ್ಸ್ ಖಾಲಿ ಇತ್ತು, ಹಾಗಾಗಿ ಹಾಕಿಲ್ಲ ಅಷ್ಟೇ.
ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ ಪಾಸ್ತಾ. ಓಕೆ, ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ಕಾರ.